ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನು ಕೇಳೋಣ. ಒಂದೂರಲ್ಲಿ ಒಂದು ದೊಡ್ಡ ಆಶ್ರಮ. ಆ ಆಶ್ರಮದಲ್ಲಿ ಗುರು ಮತ್ತೆ ಶಿಷ್ಯರಿರ್ತಾರೆ. ಅದರಲ್ಲಿ ಇಬ್ಬರು ಶಿಷ್ಯರು ಹಿಂಗೆ ಹೋಗ್ತಾ ಇರ್ತಾರೆ ರೋಡಲ್ಲಿ. ಹೋಗ್ಬೇಕಾದ್ರೆ ಅಲ್ಲೊಂದು ಕೆರೆ. ಆ ಕೆರೆಯ ಆ ಕಡೆ ದಡದಲ್ಲಿ ಒಂದು ಹುಡುಗಿ ಆ ಕೆರೆಯನ್ನ ಪಾರ್ ಮಾಡ್ಲಿಕ್ಕೋಸ್ಕರ ಅದು ಕಷ್ಟಪಡ್ತಾ ಇರುತ್ತೆ. ಆಗ ಆ ಇಬ್ಬರು ಶಿಷ್ಯರಲ್ಲಿ ಹೋಗಿ ಕೇಳುತ್ತೆ, ನನ್ನನ್ನು ಈ ದಡವನ್ನ ಪಾರ್ ಮಾಡಿಸ್ತೀರಾ ಅಂತ. ಆಗ ಅದ್ರಲ್ಲಿ ಏನ್ ಮಾಡ್ತಾನೆ, ಒಬ್ಬ ಶಿಷ್ಯ ಇದ್ದವನು ಆ ಹುಡುಗಿಯನ್ನ ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಈ ದಡದಿಂದ ಆ ದಡವನ್ನ ಅವ್ರನ್ನ ಸೇರಿಸ್ತಾನೆ. ಅದಾದ ನಂತರ ಇನ್ನೊಬ್ಬ ಶಿಷ್ಯನಿಗೆ ತುಂಬಾ ಸಂಕಲ್ಪ ನಡೀತಾ ಇರತ್ತೆ. ಅರೇ, ಇವನೇನ್ ಪಾಪ ಮಾಡ್ಬಿಟ್ಟ, ಹುಡುಗಿಯನ್ನ ಮುಟ್ಬಿಟ್ನಲ್ಲ, ಹುಡುಗಿನ ನಾವು ಸ್ತ್ರೀಯರನ್ನ ಮುಟ್ಬಾರ್ದು, ಆದ್ರೆ ಈ ಮುಟ್ಬಿಟ್ನಲ್ಲ ಅಂತ ತುಂಬಾ ವಿಚಾರಗಳು ನಡೀತಾ ಇರತ್ತೆ. ಅದಾದ ನಂತರ ಸ್ವಲ್ಪ ದಿನಗಳಾದ ನಂತರ ಅವನಿಗೆ ಒಂದಿನ ಎರಡು ದಿನ ಕಳೆಯುತ್ತೆ. ಅವನು ದೊಡ್ಡ ಗುರು ಬರೋರು ಕಾಯ್ತಾನೇ ಇರ್ತಾನೆ. ಆಮೇಲೆ ದೊಡ್ಡ ಗುರೂಜಿ ಸ್ವಾಮೀಜಿ ಬಂದ ತಕ್ಷಣ ಹೇಳ್ತಾನೆ, ಸ್ವಾಮೀಜಿ ಸ್ವಾಮೀಜಿ, ಗೊತ್ತಾ ನಿಮಗೆ, ಇವನು ಎಂಥ ತಪ್ಪು ಮಾಡ್ದ, ಏನ್ ಮಾಡ್ದ? ನೀವು ನಮಗೆ ಶಿಕ್ಷಣದಲ್ಲಿ ಹೇಳಿದ್ರಿ ಹುಡುಗಿಯರನ್ನ ಮುಟ್ಬಾರ್ದು, ಸ್ತ್ರೀಯರನ್ನ ಮುಟ್ಬಾರ್ದು ಅಂತ. ಆದ್ರೆ ಇವನೇನ್ ಮಾಡ್ದ ಅಂದ್ರೆ ಆ ಹುಡುಗಿಯನ್ನ ಹೆಗಲ ಮೇಲೆ ಕೂರ್ಸ್ಕೊಂಡು ಹಿಂಗ್ ಮಾಡ್ದ ಅಂತ. ಆಗ ಅವನು ಹೇಳ್ತಾನೆ, ಸ್ವಾಮೀಜಿ ಅಲ್ಲ, ಇಬ್ರು ಎದುರು ಬದ್ರ ಕೂರ್ಸ್ಕೊಂಡು ಹೇಳ್ತಾನೆ, ಅಲ್ಲಪ್ಪ, ಅವನು ಒಂದು ಮಾನವೀಯತೆಯಲ್ಲಿ ಅವನು ಅವರಿಗೆ ಸಹಯೋಗ ಕೊಟ್ಟ, ಆದ್ರೆ ನೀನೇನ್ ಮಾಡ್ದೆ? ನೀನು ಅದ್ರ ಬಗ್ಗೆ ತುಂಬಾ ವಿಚಾರವನ್ನ ಮಾಡಿ ಅವನು ಇಳಿಸಿ ಎಷ್ಟೋ ಹೊತ್ತಾಯ್ತು, ಬಟ್ ಆದ್ರೆ ಎಷ್ಟೋ ದಿನಗಳಾಯ್ತು, ಬಟ್ ನೀನು ಅದನ್ನೇ ಮೈಂಡಲ್ಲಿ ಇಟ್ಕೊಂಡು ಪಾಪ ಮಾಡಿದ ಅವನಲ್ಲ, ಪಾಪ ಮಾಡಿದ್ ನೀನು ಅಂತ. ಹಾಗೇನೆ ನಾವು ಸಹ ಯಾರೋ ಏನೋ ಹೇಳ್ತಾರೆ, ಅದನ್ನ ಕೇಳ್ಕೊಂಡು ಏನ್ ಮಾಡ್ತೀವಿ, ಬಹಳ ಊಹೆ ಕಲ್ಪನೆಯ ಮುಖಾಂತರ ಓ ಹಿಂಗಿತ್ತೇನೋ, ಹೌದಾ, ಹಿಂಗಿರ್ಬೋದಾಗಿತ್ತೇನೋ, ಹಿಂಗಾಗಿದೆ ಏನೋ ಅಂತ ಅನ್ಕೋತೀವಿ. ಅಲ್ಲೇನಿರಲ್ಲ, ಆದ್ರೆ ನಾವೇ ಎಲ್ಲ ಕಲ್ಪನೆ ಮಾಡಿಕೊಂಡು ಅವರು ಯಾವುದೇ ಒಂದು ಪಾಪ ಮಾಡಿರಲ್ಲ, ಆದರೆ ಅದ್ರ ಬಗ್ಗೆ ಒಂದು ವಿಚಾರ ಕಲ್ಪನೆಗಳನ್ನು ನಾವೇ ಮಾಡ್ಕೊಂಡು ಏನು ಮಾಡ್ತೀವಿ, ಅದರ ಪಾಪಕ್ಕೆ ಭಾಗಿದಾರರಾಗ್ತೀವಿ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಬಾಬಾ ಹೇಳ್ತಾರೆ, ಮಕ್ಕಳೇ ಯಾರ ಬಗ್ಗೆನೂ ಚಿಂತನೆ ಮಾಡಕ್ಕೆ ಹೋಗಬೇಡಿ, ಯಾವುದೇ ಕರ್ಮದಲ್ಲಿ ಹಸ್ತಕ್ಷೇಪ ಮಾಡಬೇಡಿ. ಬಾಬಾನೇ ಸುಮ್ಮನೆ ಇದ್ದಾರೆ, ಅಂದಾಗ ನಾವ್ಯಾಕೆ ಇದನ್ನ ವಿಚಾರ ಮಾಡಬೇಕು, ಹೌದಲ್ವಾ? ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.